ಗುರುಗಳೇ ನಮಸ್ಕಾರ.
ನಮಸ್ಕಾರ.
ನಾನು ತುಂಬ ದೂರದಿಂದ ಬಂದಿದ್ದೀನಿ. ಇದೊಂದು ವಿಷಯ ತಿಳ್ಕೊಬೇಕಂತ ಒಂದು ಆಸಕ್ತಿ. ಭೂತವೈದ್ಯ ನಿಜನಾ, ಅದಿದ್ಯಾ, ಅದಿದೋದಾದ್ರೆ ಹೆಂಗಿದೆ, ಹೆಂಗೆ ಕಂಡ್ಕೊಳೋದು ಹೆಂಗೆ, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಬೇಕಿತ್ತು ನನಗೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಹಳ ದೂರದಿಂದ ಬಂದಿದ್ದೀರಾ. ಬೂತವೈದ್ಯ ಅಂತಕ್ಕಂಥ ಒಂದು ಸಬ್ಜೆಕ್ಟು ಇದೆಯಾ, ಏನಿದು ಬೂತವೈದ್ಯ ಅನ್ನೋದು ಒಂದು ಕುತೂಹಲ ನಿಮಗೆ. ಅದನ್ನು ನಾನು ನಿಮಗೆ ಹೇಳಬೇಕು ಅಂದರೆ ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಾಗಬೇಕು, ಹಾಗೂ ನಮಗೆ ಒಂದಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೂ ಕೂಡ ಈ ವಿಚಾರ ಗೊತ್ತಾಗಬೇಕು. ಹಾಗಾಗಿ ಬೂತವೈದ್ಯ ಇದೆಯಾ, ಬೂತವೈದ್ಯ ಅಂದರೆ ಏನು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಡ್ತೀನಿ. ಬೂತವೈದ್ಯ ಅಂದರೆ ವೇದಗಳಲ್ಲಿ 4 ವೇದಗಳು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವೇದಗಳಿಗೆ ಅಗ್ರಗಣ್ಯ ಸ್ಥಾನ. ಎಲ್ಲವೂ ಕೂಡ ವೇದಗಳಿಂದಾನೇ ಉಂಟಾಗಿರ್ತಕ್ಕಂಥದ್ದು. ವೇದ ಇಲ್ಲ ಅಂದರೆ ಮಂತ್ರ ಇಲ್ಲ, ಮಂತ್ರ ಇಲ್ಲ ಅಂದರೆ ದೇವರಿಲ್ಲ, ದೇವರಿಲ್ಲ ಅಂದರೆ ಯಾವುದೂ ಇಲ್ಲ ಅಂತಕ್ಕಂಥ ವಿಚಾರ ನಾವು ನಂಬಿರ್ತಕ್ಕಂಥವ್ರು. ಈ ವೇದಗಳಲ್ಲಿ 4 ಮುಖ್ಯವಾಗಿರ್ತಕ್ಕಂಥ ವೇದಗಳು ಯಾವುದು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಒಂದೊಂದೇ ಪಾಯಿಂಟ್ ಕೊಡ್ತಾ ಬರ್ತೀನಿ ನಾನು ನಿಮಗೆ. ಋಗ್ವೇದ ಅಂದರೆ ಈ ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ವಸ್ತುಗಳ ನಿರ್ಮಾಣ, ಅದರ ಒಂದು ಮೂಲಾಕ್ಷರಗಳು ಋಗ್ವೇದ. ಯಜುರ್ವೇದ ಅಂತಕ್ಕಂಥದ್ದು ಮನುಷ್ಯನ ಮನಸ್ಸು, ಆತ್ಮ, ದೇಹ, ಅವನ ಬುದ್ಧಿ ಪ್ರತಿಯೊಂದು ಕೂಡ. ಸಾಮವೇದ, ಇದನ್ನೆಲ್ಲದನ್ನು ಕೂಡ ಏನೇ ಮಾಡಿದ್ರೂ ಅದಕ್ಕೊಂದು ಕಂಟ್ರೋಲ್ ಅಂತಕ್ಕಂಥದ್ದು ಇರಬೇಕು. ಅದು ಯಾವುದ್ರ ಮೂಲಕ? ಸ್ವರದ ಮೂಲಕ, ಸಂಗೀತದ ಮೂಲಕ. ಅದನ್ನೇ ಸಾಮವೇದ ಅಂತೇಳಿ ಕರೆಯೋದು. ಈ ಎಲ್ಲವೂ ಕೂಡ ಹೆಚ್ಚಾದಾಗ ಮನುಷ್ಯನಲ್ಲಿ ಒಂದಷ್ಟು ದುರಾಸೆ, ದುರಭಿಮಾನ, ದುರ್ನಡತೆ, ಅಹಂಕಾರ, ಹಠ ಅಂತಕ್ಕಂಥದ್ದೆಲ್ಲ ಬಂದ್ಬಿಡುತ್ತೆ. ಇದೆಲ್ಲ ಬಂದಾಗ ಅದನ್ನ ಸರಿಯಾದ ದಾರಿಗೆ ತಗೊಂಡೋಗೋದು ಯಾವುದು ಅಂದರೆ ಅಥರ್ವಣ ವೇದ. ಈ ಅಥರ್ವಣ ವೇದನೇ ನೀವು ಕೇಳುವಂತಹ ಇವತ್ತಿನ ಪ್ರಶ್ನೆಯ ಮೂಲಾಂಶ. ಬೂತವೈದ್ಯ ಅಂತಕ್ಕಂಥದ್ದು ಅಥರ್ವಣ ವೇದದ ಒಳಗಡೆ ಇರ್ತಕ್ಕಂಥ ಒಂದು ಪದ. ಯಾರು ಅಥರ್ವಣ ವೇದವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಾರೋ, ಅಥರ್ವಣ ವೇದದ ಒಂದು ಮೂಲವನ್ನ ಯಾರು ಕಂಡಿಡಿದುಕೊಂಡಿರ್ತಾರೋ ಅವ್ರನ್ನ ನಿಜವಾದ ಬೂತವೈದ್ಯರು ಅಂತೇಳಿ ಕರೆಯೋದು. ಆ್ಯಕ್ಚುಲಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಹಿಂದಿನ ಶತಮಾನಗಳಲ್ಲಿ ಸತ್ತವರ್ನ ಈ ಬೂತವೈದ್ಯ ಅಥವಾ ಅಥರ್ವಣ ಶಾಸ್ತ್ರದಿಂದ ಬದುಕಿಸುವಂಥ ಕೆಲಸ ಆಗ್ತಿತ್ತು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿದ್ಯೆಗಳು ಈ ಒಂದು ಅಥರ್ವಣ ವೇದದಲ್ಲಿದೆ. ಅದನ್ನು ಸರಿಯಾದ ಕ್ರಮದಲ್ಲಿ ಯಾರು ಉಪಯೋಗ ಮಾಡ್ತಾರೋ ಅವ್ರನ್ನೇ ಬೂತವೈದ್ಯ ಅಂಥೇಳಿ ಕರೆಯೋದು. ಭೂತ, ಭವಿಷ್ಯತ್, ವರ್ತಮಾನ. ಭೂತ ಅಂತ ಹೇಳಿದ್ರೆ ಹಿಂದೆ ನಮಗೆ ಆಗೋಗಿರ್ತಕ್ಕಂಥ ಘಟನೆಗಳು ಅಂಥೇಳಿ ಒಂದು ಅರ್ಥದಲ್ಲಿ ಬರುತ್ತೆ. ಭೂತ ಅಂತ ಹೇಳಿದ್ರೆ ಸತ್ತವರ ಒಂದು ಆತ್ಮ ತುಂಬ ಕ್ರೂರವಾಗಿದ್ರೆ ಅದನ್ನ ನಾವು ಭೂತ ಅಂತ ಹೇಳಿ ಕರಿತೀವಿ, ಭೂತಾಕಾರ ಅಂತ ಹೇಳಿ ಕರಿತೀವಿ, ಭೂತ ಭವ್ಯ ಬ್ರಹ್ಮಾಂಡ ಅಂತ ಹೇಳಿ ಕರಿತೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ನಾವು ನೋಡಕ್ಕೆ ಆಗದೆ ಇರ್ತಕ್ಕಂಥದ್ದನ್ನೆಲ್ಲ ಅದನ್ನ ಭೂತ ಅಂತ ಹೇಳಿ ಕರಿತೀವಿ. ಈ ಭೂತವನ್ನ ತಿಳ್ಕೊಂಡಿರ್ತಕ್ಕಂಥವನೇ ನಿಜವಾದ ಬೂತವೈದ್ಯ. ಈಗ ಸುಮ್ಮನೆ ದುಡ್ಡುಗಳಿಗೋಸ್ಕರ ಏನೇನೋ ಇಲ್ಲದೆ ಇರ್ತಕ್ಕಂಥ ಮಂತ್ರತಂತ್ರಗಳನ್ನ ಮಾಡಿ, ಇಲ್ಲದೆ ಇರ್ತಕ್ಕಂಥದನ್ನೆಲ್ಲ ಹುಟ್ಟಿಸ್ಕೊಂಡು ಸೃಷ್ಟಿ ಮಾಡಿ ಅದನ್ನ ನಿಜವಾಗ್ಲೂ ಜನಗಳಿಗೆ ಮೋಸ ಮಾಡ್ತಾರಲ್ಲ, ಅವರು ನಿಜವಾದ ಬೂತವೈದ್ಯರಲ್ಲ. ಬೂತವೈದ್ಯರು ಅಂತ ಹೇಳಿದ್ರೆ ಯಾವುದು ಈ ಒಂದು ಸಾತ್ವಿಕಕ್ಕೆ ಸಿಗೋದಿಲ್ವೋ ಅದನ್ನ ಅಥರ್ವಣ ವೇದದಿಂದ ಅದನ್ನ ಸರಿಯಾದ ಕ್ರಮದಲ್ಲಿ ಅನುಕೂಲ ಮಾಡ್ತಕ್ಕಂಥದ್ದು, ಇದನ್ನೇ ಬೂತವೈದ್ಯ ಅಂತ ಹೇಳಿ ಕರೆಯೋದು. ನೋಡಿ, ಎಷ್ಟೋ ಜನ ಏನ್ ಮಾಡ್ತಾರೆ, ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್, ಮಾಟ, ಮಂತ್ರ, ತಂತ್ರ, ಯಂತ್ರ ಇದನ್ನೆಲ್ಲ ಹೇಳ್ತಾರೆ. ಸೊ ಇದರ ಒಂದು ಅರ್ಥ ನಾವು ನೋಡಬೇಕು ಅಂದ್ರೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಎಷ್ಟೋ ಓಲೆಗರಿ ಗ್ರಂಥಗಳಲ್ಲಿ ಇದರ ಒಳಾರ್ಥ, ಗೂಢಾರ್ಥ ಇದೆ. ಎಷ್ಟೋ ಒಂದು ನಗರಗಳಲ್ಲಿ ಬಹಳಷ್ಟು ಜನ ಬೂತವೈದ್ಯರು, ಕೆಲವೇ ಕೆಲವು ಬೂತವೈದ್ಯರು ಬಹಳಷ್ಟು ಒಳ್ಳೆಯ ಒಂದು ಕೆಲಸಗಳನ್ನ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಉದಾಹರಣೆಗೆ ಒಂದು ಮಗುವಿಗೆ ಒಂದು ಬಾಲಗ್ರಹದ ಬಹಳ ಒಂದು ಕಷ್ಟ ಬಂದ್ಬಿಡ್ತಪ್ಪ. ಮಗುವಿನಿಗೆ ಏನಾಗುತ್ತೆ, ಈ ಬಾಲಗ್ರಹದಲ್ಲಿ 1 ವರ್ಷ, 2 ವರ್ಷ, 3 ವರ್ಷ, 5 ವರ್ಷ, 8 ವರ್ಷ ತನಕ ಪೂತನ, ಇಡಂಬಿ ಅಂತಕ್ಕಂಥ ದೊಡ್ಡ ದೊಡ್ಡ ರಾಕ್ಷಸರ ಹೆಸರಿದೆ. ಆ ಹೆಸರಿರ್ತಕ್ಕಂಥ ರಾಕ್ಷಸರಿಯರು ಬಂದು ಆ ಮಗುವನ್ನ ಕೊಂದು ಬಿಡ್ತಾರೆ ಅಂತಕ್ಕಂಥದ್ದಿದೆ. ಅದನ್ನ ರಕ್ಷಣೆ ಮಾಡ್ಬೇಕಾದ್ರೆ ಅದನ್ನ ಬಾಲಗ್ರಹ ಅಂತೇಳಿ ಕರಿತೀವಿ ನಾವು. ಅವಾಗ ಏನಾಗತ್ತೆ, ಮಗು ಸರಿಯಾಗಿ ಹಾಲು ಕುಡಿಯೋದಿಲ್ಲ, ಆಕಾಶ ನೋಡಿ ಅಳುವಂಥದ್ದು, ಅದು ಮೋಷನ್ ಹೋಗ್ಬೇಕಾದ್ರೆ ತುಂಬಾ ಸ್ಮೆಲ್ಲು, ಈ ಥರ ಎಲ್ಲ ಬಹಳಷ್ಟು ಸೂಚನೆಗಳು ಕಂಡು ಬರುತ್ತೆ. ಈ ಥರ ಇದ್ದಾಗ, ಬಹಳ ಕ್ರೂರವಾಗಿದ್ದಾಗ ಅದನ್ನ ಬಾಲಗ್ರಹ ಯಂತ್ರ ಅಂತೇಳಿ ಮಾಡ್ತಾರೆ. ಆ ಯಂತ್ರವನ್ನ ಕರೆಕ್ಟಾಗಿ ಬರೆದು ಅದನ್ನ ಶುದ್ಧೀಕರಿಸಿ ಪೂಜೆ ಮಾಡಿ ಅಷ್ಟ ಒಂದು ಅರ್ಚನೆಗಳನ್ನ ಮಾಡಿ, ವಿಶೇಷವಾಗಿರ್ತಕ್ಕಂಥ ಭೂತವೈದ್ಯದಲ್ಲಿರ್ತಕ್ಕಂಥ ಅಥರ್ವಣ ಮಂತ್ರಗಳಿಂದ ಅದನ್ನ ಸರಿಯಾಗಿ ಶುದ್ಧೀಕರಿಸಿ ಆ ಮಗುವಿಗೆ ಕಟ್ಟಿದಾಗ ಅದು ಅನುಕೂಲ ಆಗ್ಬಿಡುತ್ತೆ. ಈ ಥರ ಇದು ಒಳ್ಳೆಯದನ್ನು ಮಾಡುವಂಥದ್ದು ಬೇಕಾದಷ್ಟು ಈ ಒಂದು ಭೂತವೈದ್ಯದಲ್ಲಿದೆ. ಯಾರಿಗೋ ಒಂದು ಬಹಳ ದೊಡ್ಡ ಸಮಸ್ಯೆ ಆಗಿರುತ್ತೆ, ಆ ಸಮಸ್ಯೆಗೆ ಏನು ಸಮಸ್ಯೆ ಅಂತ ಹೇಳಿ ಕಂಡಿಡಿದೇನೆ ಅವರು ಹೇಳಿರ್ತಕ್ಕಂಥದ್ದು ಅಷ್ಟನ್ನೇ ಕೇಳಿ ಒಂದು ಅದಕ್ಕೊಂದು ಪರಿಹಾರ ಅಂತೇಳಿ ಮಾಡಿ ಒಂದಷ್ಟು ದುಡ್ಡನ್ನು ಕಿತ್ಕೊಳ್ಳುವಂಥವ್ರು ಇದ್ದಾರೆ. ಆದರೆ ಅದು ಬೂತವೈದ್ಯ ಅಲ್ಲ. ಕರೆಕ್ಟಾಗಿ ಏನು ಸಮಸ್ಯೆ, ಅದಕ್ಕೆ ಏನು ಪರಿಹಾರ, ಯಾವ ರೀತಿಯಲ್ಲಿ ಅದನ್ನ ಕ್ಲಿಯರ್ ಮಾಡಬೇಕು ಅಂತಕ್ಕಂಥದ್ದನ್ನ ನೋಡಬೇಕು. ಅದನ್ನ ಬೂತವೈದ್ಯ ಅಂತ ಹೇಳಿ ಕರೆಯೋದು. ನಾವು ಎಷ್ಟೋ ತಾಂತ್ರಿಕ ಕ್ಲಾಸ್ಗಳನ್ನ ಮಾಡಿದ್ವಿ, ಅದರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬಹಳ ಖುಷಿ ಪಡ್ತಾರೆ. ಎಂತೆಂಥ ವಿಚಾರಗಳು ನಾವು ಹೇಳಿದ್ವಿ ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ನಿಗೂಢವಾಗಿರ್ತಕ್ಕಂಥ ಒಂದು ವಿಚಾರಗಳು, ನಾವು ಓಲೆಗರಿಗಳ ಗ್ರಂಥಗಳಿಂದ ತೆಗೆದಿರ್ತಕ್ಕಂಥ ಕೆಲವು ಯಂತ್ರತಂತ್ರ ಮಂತ್ರ ರಹಸ್ಯಗಳನ್ನೆಲ್ಲ ಹೇಳ್ಕೊಟ್ಟಿದ್ದೀವಿ. ಯಾವುದೇ ಮುಚ್ಚುಮರೆ ಇಲ್ಲ. ಆ ರೀತಿಯಲ್ಲಿ ನಾವು ಕ್ಲಾಸಸ್ಗಳನ್ನ ಕೂಡ ಮಾಡಿದ್ದೀವಿ. ನಿಮಗೆ ಬೂತವೈದ್ಯ ಅನ್ನೋದು ಬಹಳ ಒಂದು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಮನೆಯಲ್ಲಿ ನಡೆಯುವಂತಹ ದುರ್ಘಟನೆಗಳು ಮತ್ತೆ ತೊಂದರೆಗಳು ಆದಾಗ ಅದನ್ನ ಯಾವುದೇ ಒಂದು ದೇವಾಲಯಗಳಲ್ಲಾಗಲಿ ಎಲ್ಲೇ ಒಂದು ಅದನ್ನ ಕ್ಲಿಯರ್ ಮಾಡೋಕ್ಕಾಗದೇ ಇದ್ದಾಗ ನೀವು ಕೊನೆಗೆ ಬೂತವೈದ್ಯರ ಮೊರೆ ಹೋಗಲೇಬೇಕು. ಅದಿಲ್ದೇನೆ ಅದಕ್ಕೆ ರೆಮಿಡಿ ಅಂತಕ್ಕಂಥದ್ದೇ ಇರೋದಿಲ್ಲ. ಹಾಗಾಗಿ ಬೂತವೈದ್ಯ ಅಂತಕ್ಕಂಥದ್ದು ಬಹಳ. ಇವಾಗ ಒಂದು ದೃಷ್ಟಿ ತೆಗಿತಾರೆ ತಾಯಿ, ಅದು ಬೂತವೈದ್ಯ. ಮನೆಗೆ ಹಿಂದಿನ ದಿವಸ ಗೃಹಪ್ರವೇಶದಲ್ಲಿ ರಾಕ್ಷೋಘ್ನ ಹೋಮ ಅಂತೇಳಿ ಮಾಡ್ತಾರೆ, ಈ ಬಿಳಿ ಸಸ್ಯಗಳನ್ನ ಇಟ್ಟು, ಅದು ಬೂತವೈದ್ಯ. ಬೂತವೈದ್ಯರು ಎಲ್ಲರೂ ಬೂತವೈದ್ಯರೇ. ಅದರಲ್ಲಿ ಪ್ರತಿಯೊಂದನ್ನು ತಿಳ್ಕೊಂಡು ಎಲ್ಲಾ ಜನಗಳಿಗೂ ಕಷ್ಟವನ್ನ ಪರಿಹಾರ ಮಾಡ್ತಕ್ಕಂಥವ್ರು ಇದಾರಲ್ಲ, ಅವರು ನಿಜವಾದ ಬೂತವೈದ್ಯರು. ಹಂಗನ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಏನೋ ಒಂದು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ಬಿಡುತ್ತೆ, ಅದನ್ನ ಬೂತವೈದ್ಯದಲ್ಲಿ ಪರಿಹಾರ ಮಾಡಿ ಅದು ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದಕ್ಕೆ ಒಂದು ಲಿಮಿಟೇಷನ್ ಇದೆ, ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಇದೆ. ಈಗ ಅದನ್ನೇ ಪರಿಹಾರ ಮಾಡೋಗಿದ್ರೆ ಎಲ್ಲಾನು ಅದರಲ್ಲೇ ಮಾಡ್ಕೊಂಡ್ಬಿಡ್ತಾ ಇದ್ರು. ಇವಾಗ ಕ್ಯಾನ್ಸರ್ ಬರುತ್ತೆ, ಏಡ್ಸ್ ಬರುತ್ತೆ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳು ಬರುತ್ತೆ, ಅದನ್ನು ಬೂತವೈದ್ಯದಲ್ಲಿ ಪರಿಹಾರ ಮಾಡ್ಕೊಂಡ್ಬಿಡ್ತಾ ಇದ್ರು. ಹಂಗೆಲ್ಲ ಆಗುವಂಥದ್ದಲ್ಲ, ಒಂದು ಲಿಮಿಟೇಷನ್. ಆ ಲಿಮಿಟೇಷನ್ನ ಯಾರು ಕರೆಕ್ಟಾಗಿ ಅನುಸಾರ ಮಾಡ್ತಾರೋ ಅದು ನಮಗೆ ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರ. ಇದು ಬೂತವೈದ್ಯ. ನಮಸ್ಕಾರ.